ನಮಸ್ಕಾರ, ಇದು ಬಯೋ ಪ್ರೊಟೆಕ್ಟ್ ಬಿ ಅಂತೇಳಿ. ಸೊ ಟೆಕ್ನಿಕಲಿ ಹೇಳ್ಬೇಕಂದ್ರೆ ಬೆವೇರಿಯಾ ಬಸ್ಸಿನಾ ಅಂತ. ಸೊ ಇದು ಸ್ಪೆಷಲಾಗಿ ಮೇನ್ ವರ್ಕ್ ಮಾಡ್ತದಪ್ಪ ಅಂದರೆ ಇದು ಅರವತ್ತಾರು ಜಾತಿ ಕೀಡೆಗಳನ್ನ ಕಂಟ್ರೋಲ್ ಮಾಡ್ತದೆ. ಅದರಲ್ಲಿ ಮೇನು ರಸ ಹೀರುವಂಥದ್ದು ಮತ್ತು ಎಲೆ ತಿನ್ನುವಂಥದ್ದು, ಜೊತೆಗೆ ಮೊಟ್ಟೆ, ಯಾವುದೇ ರೀತಿ ಪೆ ಕೀಡೆ ಮತ್ತು ಇನ್ಸೆಕ್ಟಿಸೈಡ್ದು ತತ್ತಿಗಳನ್ನೂ ಸಹ ತಿಂದು ನಿಯಂತ್ರಣ ಮಾಡ್ತದೆ. ಸೊ ಇದನ್ನು ನೀವು ನಿಯಂತ್ರಣವಾಗಿ ಬಳಸೋದ್ರಿಂದ ನಿಮಗೆ ಮಿಲಿಬಗ್ಗು, ದ್ರಾಕ್ಷಿಯಲ್ಲಿ ಯಥೇಚ್ಛವಾಗಿ ಮಿಲಿಬಗ್ನ ಸಮಸ್ಯೆ ಇದೆ, ಮಿಲಿಬಗ್ಗು ಸಂಪೂರ್ಣವಾಗಿ ಕಂಟ್ರೋಲ್ ಆಗ್ತದೆ. ಜೊತೆಗೆ ಈ ಥರ ಎಲ್ಲ ಬೇರೆ ಬೇರೆ ಕ್ಯಾಟರ್ಪಿಲ್ಲರ್ ಜಾತಿಯ ಕೀಡೆಗಳು, ಎಲ್ಲ ರೀತಿ ಕೀಡೆಗಳನ್ನು ಸಹ ಕಂಟ್ರೋಲ್ ಮಾಡ್ತದೆ. Yes sir.
ಆಮೇಲೆ ಇದು ಔಷಧಿ ನಾವು ಕೆಮಿಕಲ್ ಹೊಡಿತೀವಿ, ಅದ್ರ ಜೊತೆ ಮಿಕ್ಸ್ ಮಾಡ್ಬೋದು ಅದನ್ನು?
ಸೊ ಇದನ್ನು ಇದು ಪೇಟೆಂಟ್ ಟೆಕ್ನಾಲಜಿ ಇರೋದ್ರಿಂದ, ತ್ರೀ ಲೇಯರ್ ಎನ್ಕ್ಯಾಪ್ಸುಲೇಷನ್ ಟೆಕ್ನಾಲಜಿ ಇರೋದ್ರಿಂದ ನೀವು ಯಾವುದೇ ರೀತಿ ರಾಸಾಯನಿಕ ಪೆಸ್ಟಿಸೈಡು ಮತ್ತು ಫಂಗಿಸೈಡು ಮತ್ತು ಫರ್ಟಿಲೈಸರು ಯಾವುದೇ ಕಾಂಬಿನೇಷನು ಸಹ ನೀವು ಇದನ್ನು ಕೊಡ್ಬೋದು.
ಓಕೆ, ಈಗ ಒಂದು ಎಕರೆಗೆ ಇದು ಅಂದರೆ ಒಂದು ಬ್ಯಾರಲ್ಗೆ ಎಷ್ಟು ಹಾಕ್ಬೇಕು ಇದು?
ಒಂದು ಬ್ಯಾರಲ್ಗೆ ಒಂದು ಕೆ ಜಿ
ಒಂದು ಬ್ಯಾರಲ್ಗೆ ಒಂದು ಕೆ ಜಿ.
ಒಂದು ಕೆ ಜಿ.
ಸೊ ಈ ಮಳೆಗಾಲದಲ್ಲೂ ಸ್ಪ್ರೇ ಮಾಡ್ಬೋದು ಇದನ್ನು?
ಮಳೆಗಾಲದಲ್ಲೂ ಸ್ಪ್ರೇ ಮಾಡೋದು. ಮಳೆಗಾಲದಲ್ಲಿ ಮಾಡಿದಷ್ಟು ಇನ್ನೂ ಚೆನ್ನಾಗಿ ರಿಸಲ್ಟ್ ಬರ್ತಾ ಹೋಗ್ತದೆ. ಇದನ್ನು ಒಂದ್ಸಲಿ ಡ್ರಿಪ್ಪಲ್ಲಿ ಕೊಡೋದ್ರಿಂದ ನಿಮಗೆ ಬೇಸಿಗೆಲಿ ಬರುವಂಥ ರೆಡ್ ಮೈಟು, ಅಡಿಕೆಲಿ ರೆಡ್ ಮೈಟು ಈ ಸಮಸ್ಯೆಗಳು ಸಂಪೂರ್ಣ ನಿಯಂತ್ರಣದಲ್ಲಿ ಇರ್ತದೆ.
ಈಗ ಒಂದು ಬ್ಯಾರಲ್ಗೆ ಎಷ್ಟು ಖರ್ಚು ಬರ್ತದೆ ಇದು?
ಒಂದು ಬ್ಯಾರಲ್ಗೆ ನಾಲ್ಕುನೂರ ಐವತ್ತು ರೂಪಾಯಿ.
ಓಕೆ.